ತುಂಬ ಚೆನ್ನಾಗಿದೆ.
ಸಿಟ್ಟು ಬರ್ತಾ ಇದೆ ಅವ್ರಿಗೆ. ರೆಡಿನಾ?
ಅಗಸೆ ಬೀಜದ ಚಟ್ನಿ ಪುಡಿ ಮಾಡೋಣ ಅಂತ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ.
ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಚಾನೆಲ್ಗೆ ಮತ್ತೊಮ್ಮೆ ಸ್ವಾಗತ. ನಾನು ಚಂದನ. ಸ್ನೇಹಿತರೆ, ಸಮಯ ಅನ್ನುವಂಥದ್ದು ಯಾರಿಗೂ ಕಾಯೋದಿಲ್ಲ. ಅದು ಚಳಿಗಾಲ ಆಗಿರ್ಬೋದು, ಮಳೆಗಾಲ ಆಗಿರ್ಬೋದು, ಬೇಸಿಗೆಗಾಲ ಆಗಿರ್ಬೋದು. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಇವಾಗ ಬೇಸಿಗೆ ರಜೆ ಮಕ್ಕಳಿಗೆಲ್ಲ ಶುರು ಆಗಿದೆ. ಈ ಬೇಸಿಗೆ ರಜೆನ ಒಂದು ಅರ್ಥಪೂರ್ಣವಾಗಿ, ಪರಿಣಾಮಕಾರಿಯಾಗಿ ಹೇಗೆ ಉಪಯೋಗಿಸ್ಕೋಬಹುದು ಅಂತ ನನಗೆ ಗೊತ್ತಿರುವಂತಹ ಕೆಲವು ವಿಷಯಗಳನ್ನ ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಸ್ನೇಹಿತರೆ, ನಮ್ಮ ಮಕ್ಕಳು ವರ್ಷ ಪೂರ್ತಿ ಪುಸ್ತಕದಲ್ಲಿರುವಂಥ ಪಾಠಗಳನ್ನ ಓದೋದ್ರಲ್ಲಿ ಅಥವಾ ಬರೆಯೋದ್ರಲ್ಲೇ ಕಾಲ ಕಳೆದಿರ್ತಾರೆ. ಹೀಗಿರುವಾಗ ಪೋಷಕರಾದ ನಾವು ಮಕ್ಕಳಲ್ಲಿ ಯಾವ ವಿಷಯದ ಬಗ್ಗೆ ಆಸಕ್ತಿ ಇದೆ, ಅವರ ಅಭಿರುಚಿಗಳು ಏನು ಅನ್ನೋಂಥದ್ದನ್ನು ಗುರುತಿಸಿ ಅದನ್ನು ಕಲಿಸೋದ್ರ ಕಡೆ ಗಮನ ಹರಿಸ್ಬೇಕಾಗತ್ತೆ. ಜೊತೆಗೆ ಮಕ್ಕಳಲ್ಲಿ ಕೌಟುಂಬಿಕ ಬಾಂಧವ್ಯವನ್ನು ಬೆಳೆಸುವಂಥದ್ದು, ಅಂದರೆ ಅಜ್ಜಿ ಊರಿಗೆ ತಾತನ ಊರಿಗೆ ಕಳಿಸೋವಂಥದ್ದು ಅಥವಾ ಬಂಧು ಬಳಗದ ಊರಿಗೆ ಕಳಿಸೋವಂಥದ್ದು. ಸೊ ಹೀಗೆ ಮಾಡಿದಾಗ ಮಕ್ಕಳು ಅಲ್ಲಿನ ಆಚಾರ ವಿಚಾರಗಳು, ಕುಟುಂಬದ ಜೊತೆ ಹೇಗೆ ಹೊಂದ್ಕೋಬೇಕು, ಸಂಬಂಧಗಳು ಅಂದರೆ ಏನು ಅನ್ನೋಂಥದ್ದನ್ನು ಕಲಿತಾ ಹೋಗ್ತಾರೆ. ಜೊತೆಗೆ ಮಕ್ಕಳಿಗೆ ಆಸಕ್ತಿ ಇರುವಂಥ ಶಿಬಿರಕ್ಕೆ ಕಳಿಸೋವಂಥದ್ದಾಗಿರ್ಬೋದು. ಹಾಗೆಯೇ ಬೇರೆ ಮಕ್ಕಳ ಜೊತೆ ನಮ್ಮ ಮಕ್ಕಳನ್ನ ಬೆರೆಯೋದಕ್ಕೆ ಬಿಡಬೇಕಾಗತ್ತೆ. ಅಂದರೆ ಸ್ನೇಹಿತರ ಜೊತೆ ಆಟ ಆಡೋದು, ಸ್ನೇಹಿತರ ಜೊತೆ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋ ಅಂಥದ್ದಾಗಿರ್ಬೋದು, ಅಥವಾ ಪಿಕ್ನಿಕ್ ಕಳಿಸೋವಂಥದ್ದು, ಅಥವಾ ನಾವೇ ಪ್ರವಾಸಕ್ಕೆ ಕರ್ಕೊಂಡು ಹೋಗೋದು, ಅಂದರೆ ಹಿಸ್ಟಾರಿಕಲ್ ಪ್ಲೇಸಸ್ ಕಡೆ ಕರ್ಕೊಂಡು ಹೋಗೋವಂಥದ್ದು, ಅಥವಾ ನೇಚರ್ ಅಂದರೆ ಬೆಟ್ಟ ಗುಡ್ಡ, ನದಿ, ಸಮುದ್ರ, ಸೊ ಈ ಥರ ಜಾಗಗಳಿಗೆ ಕರ್ಕೊಂಡು ಹೋಗಿ ಮಕ್ಕಳಿಗೆ ಪರಿಸರದ ಬಗ್ಗೆ ಅರಿವು ಮೂಡಿಸುವಂಥದ್ದಾಗಿರ್ಬೋದು. ಸೊ ಈ ರೀತಿ ಮಾಡಿದಾಗ ಮಕ್ಕಳಲ್ಲಿ ಸಾಮಾಜಿಕ ಬಾಂಧವ್ಯ ಬೆಳೆಯೋದಕ್ಕೂ ಕೂಡ ಸಹಾಯ ಆಗುತ್ತೆ. ಅದಲ್ಲದೆ ಸ್ನೇಹಿತರೆ, ಈ ಸತಿ ಬೇಸಿಗೆಯ ಬಿಸಿಲು ತುಂಬ ಜೋರಾಗಿದೆ. ಬೇಜಾರಾದರೂ ಕೂಡ ಆಚೆ ಹೋಗೋದಕ್ಕೆ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಮಕ್ಕಳ ಜೊತೆ ಮನೆಯಲ್ಲೇ ಹೇಗೆ ಕಾಲ ಕಳಿಬೋದು ನಾವು ಅಂತ ನೋಡೋದಾದ್ರೆ, ಮನೆಯಲ್ಲೇ ಕೂತು ಹೊಸ ಹೊಸ ಕ್ರಾಫ್ಟ್ ಮಾಡೋದನ್ನ ಹೇಳ್ಕೊಡೋದಾಗಿರ್ಬೋದು, ಅಥವಾ ಮಕ್ಕಳ ಜೊತೆ ಕೂತ್ಕೊಂಡು ಡ್ರಾಯಿಂಗ್ ಮಾಡೋದಾಗಿರ್ಬೋದು. ಅದಲ್ಲದೆ ನಾವು ಅಡುಗೆ ಮನೆಯಲ್ಲಿ ಕೆಲಸ ಮಾಡುವಾಗ ಸಣ್ಣ ಪುಟ್ಟ ಸಹಾಯ, ಅಂದ್ರೆ ಒಂದು ಹಣ್ಣು ಬಿಡಿಸ್ಕೊಡೋದು ಅಥವಾ ತರಕಾರಿ ಬಿಡಿಸ್ಕೊಡೋದು, ಸೊ ಆ ರೀತಿ ಸಿಂಪಲ್ ಆಗಿರೋ ರೆಸಿಪಿಗಳು ಕೂಡ ನಾವು ಮಕ್ಕಳಿಗೆ ಹೇಳ್ಕೊಡ್ಬೋದು. ಫ್ರೂಟ್ ಸಲಾಡ್ ಆಗಿರ್ಬೋದು, ವೆಜಿಟೇಬಲ್ ಸಲಾಡ್ ಆಗಿರ್ಬೋದು, ಅದ್ರ ಮಿಕ್ಸಿಂಗ್ ಆಗಿರ್ಬೋದು. ಖುಷಿ ಪಡ್ತಾರೆ ಮಕ್ಕಳು ಕಲ್ತು ಸ್ವತಃ ಅವರೇ ಮಾಡಿ ತಿನ್ನೋದಕ್ಕೆ. ಅದಲ್ಲದೆ ಗಾರ್ಡನಿಂಗ್ ಕೂಡ ಮಾಡ್ಬೋದು. ಅಂದ್ರೆ ಗಿಡ ನೆಡೋದು, ಗಿಡನ ಹೇಗೆ ಪೋಷಣೆ ಮಾಡೋದು, ಅದು ಕೂಡ ನಾವು ಮಕ್ಕಳಿಗೆ ಹೇಳ್ಕೊಡ್ಬೋದು. ಜಡ್ಜ್ಮೆಂಟ್ ಯಾರಪ್ಪ ಕೊಡೋದು?
ಬನ್ನಿ ಕುಡಿದ್ದ.
ವೆರಿ ಈಸಿಯಾಗಿ ಮಾಡಿಬಿಟ್ಟಿದ್ಯಲ್ಲ ಧ್ರುವಿನ್, ಟ್ರಯಾಂಗಲ್ಲು ಎಲ್ಲ ಸ್ಕೇಲ್ ಯೂಸ್ ಮಾಡಿದ್ಯಾ? ಕ್ರಿಯೇಟಿವಿಟಿ ಅಂತ ಏನಿಲ್ಲ ಕಣೋ ಧ್ರುವಿನ್, ಬರೀ ಒಂದೇ ಪ್ಯಾಟರ್ನ್, ಒಂದೇ ಪ್ಯಾಟರ್ನ್, ಲೈನ್ ಲೈನ್ ಲೈನು, ಇನ್ನೊಂದು ಯಾವುದೋ ಒಂದೆರಡು ಕೋಳಿ ಮೊಟ್ಟೆ. ಆರ್ಟ್ ಆರ್ಟ್ ತುಂಬಿದೆ ಇದರಲ್ಲಿ, ಚೆನ್ನಾಗಿದೆ ಇದು. ಇದು ಇದೇ ಚೆನ್ನಾಗಿದೆ,
ಸಿಟ್ಟು ಬರ್ತಾ ಇದೆ ಅವ್ರಿಗೆ.
ಚಿಟ್ಟೆ ಚೆನ್ನಾಗಿದೆ. This is the first prize, this is the second prize.
ಹಾ, ಅಯ್ಯೋ ಅಯ್ಯೋ, ಸಿಟ್ಟು ಬಂತು, ಸಿಟ್ಟು ಬಂತು. ಏನ್ ಬರೀತಾ ಇರೋದು?
ಟೇಬಲ್ಸ್.
ಏ ಹಂಗಿಟ್ಕೊಂಡ್ರೆ ಬಿದ್ದೋಗುತ್ತೆ ಧ್ರುವಿನ. ಪ್ಯಾಕಿಂಗ್ ಎಲ್ಲ ನಡೀತಾ ಇದೆ. ಫಾರ್ the first time Dhruvin ಒಬ್ಬನ್ನೇ ಕಳಿಸ್ತಾ ಇದೀವಿ ಹೊರಗೆ ಹತ್ತು ದಿನಕ್ಕೆ ಒಂದು ಬೇಸಿಗೆ ಶಿಬಿರಕ್ಕೆ ಹೋಗ್ತಿದ್ದಾನೆ. ಸೊ ಖುಷಿಯಾಗೆಲ್ಲ ಪ್ಯಾಕಿಂಗ್ ಮಾಡ್ಕೊಂಡಿದ್ದಾನೆ, ರೆಸಿಡೆನ್ಷಿಯಲ್ ಕ್ಯಾಂಪ್ ಅದು. ಸೊ ಅಲ್ಲಿ ಹೋಗೋದಕ್ಕೆ. ಧ್ರುವಿನ್ ನಡಿನಾ? ನಡಿ, ಬ್ಯಾಗ್ ಎತ್ಕೊ ನಡಿ. ಧ್ರುವಿನ್ ಬಾಯ್ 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 ಬಾಯ್.
ಸ್ನೇಹಿತರೆ, ಅಗಸೆ ಬೀಜ ಅಥವಾ ಫ್ಲಾಕ್ಸ್ ಸೀಡ್ಸ್ ಅಂತ ಕರೀತಾರೆ, ನಿಮ್ಮೆಲ್ರಿಗೂ ಗೊತ್ತೇ ಇರುತ್ತೆ. ಇದನ್ನ ಉಪಯೋಗಿಸ್ಕೊಂಡು ನಾವು ಇವತ್ತು ಒಂದು ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀವಿ. ಅಗಸೆ ಬೀಜ ಆರೋಗ್ಯಕ್ಕೆ ತುಂಬಾ ಒಳ್ಳೇದು ಅಂತ ಹೇಳ್ತಾರೆ. ಇದರಲ್ಲಿ ಹೇರಳವಾಗಿರುವಂತಹ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ಸ್ ಇರುತ್ತೆ.
ಅಗಸೆ ಬೀಜ ಚಟ್ನಿ ಪುಡಿ ಮಾಡ್ತಾ ಇದೀವಲ್ವಾ, ಸೊ ಏನೇನು ತಗೊಂಡಿದ್ದೀರಾ ತೋರಿಸ್ತೀರಾ?
ಹ್ಞೂ ಹೌದು. ಹ್ಞೂ ಅದೇ ಒಂದು ಕಾಲು ಕೆ ಜಿ ಇನ್ನೂರು ಗ್ರಾಮ್ ಅಗಸೆ ಬೀಜ, ಒಂದು ನೂರೈವತ್ತು ಗ್ರಾಮ್ ಹುರ್ಗಡ್ಲೆ, ಒಂದೋಳು ಕೊಬ್ಬರಿ, ಸ್ವಲ್ಪ ಕರಿಬೇವು, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಹುಣಸೆಹಣ್ಣು, ಮೆಣಸಿನ್ಕಾಯಿ ಒಂದು ಸ್ವಲ್ಪ ತಗೊಂಡಿದ್ದೀವಿ, ಎರಡು ಬ್ಯಾಡಗಿ ಮತ್ತು ಗುಂಟೂರು, ಸ್ವಲ್ಪ ಬೆಲ್ಲ, ಉಪ್ಪು.
ಹ್ಮ್ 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 ಗುಡ್. ಹ್ಮ್ ಓಕೆ, ಸೊ ಸ್ಟಾರ್ಟ್ ಮಾಡೋಣ ಅತ್ತೆ. ಫಸ್ಟ್ ಏನು ಮಾಡ್ಕೋಬೇಕು?
ಹಾಂ, ಅದೇ ಅಗಸೆ ಬೀಜ ಹುರ್ಕೋಬೇಕು ಫಸ್ಟು.
ಹ್ಮ್ ಅದೊಂದೇ ಸಪ್ರೇಟಾಗಿ ಹುರ್ಕೋಬೇಕಾ?
ಹಾಂ ಹ್ಞೂ ಇವಾಗ ಪರಿಮಳ ಬರ್ತಾ ಇದೆ ಗಮ್ ಅಂತ. ಆಮೇಲೆ ನೋಡು ಹಿಂಗೆ ಕಲರು ಚೇಂಜ್ ಆಗಿದೆ, ಡಾರ್ಕ್ ಕಲರ್ ಆಗಿದೆ.
ಕಲರ್ ಸ್ವಲ್ಪ ಡಾರ್ಕ್ ಆಗಿದೆ ಅಲ್ವಾ? ಹ್ಮ್ ಹ್ಮ್
ಆಮೇಲೆ ಚಿಟಪಟ ಅಂತ ಶಬ್ದ ಬರುತ್ತೆ, ಮೇಲಕ್ಕೆ ಸಿಡಿಯುತ್ತೆ.
ಹ್ಮ್ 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 ಹ್ಮ್
ಅದೇ ಈಗ ನಾವು ದೊಡ್ಡದಾಗಿರೋದು ಇಟ್ಕೊಂಡಿರೋದ್ರಿಂದ ಬಾಣಲಿ ಸಿಡಿದ್ರು ಅಲ್ಲೇ ಇರುತ್ತೆ.
ಹ್ಮ್ ಹ್ಮ್ ಚಿಕ್ಕದಾಗಿರೋದು ಇಟ್ಕೊಂಡ್ರೆ ಸುಟ್ಟೋಗುತ್ತೆ,
ಮೇ ಹಿಂದೆ ಕೆಳಗಡೆ ಎಲ್ಲ ಸಿಡಿದು ಬಿಡುತ್ತೆ ನೋಡು.
ಚೆಲ್ಲೋಗುತ್ತೆ. ಹ್ಮ್ ಹ್ಮ್ ಇದಾಗಿದೆ ಅಲ್ವಾ ಅತ್ತೆ?
ಹ್ಞೂ ಆಗಿದೆ.
ಹ್ಮ್ ಪ್ಲೇಟ್ಗೆ ಹಾಕೊಂತೀರಾ?
ಹಾಂ,
ಹ್ಮ್ ಜೋಪಾನ, ಬಿಸಿ ಇದೆ. ಇವಾಗ ಏನು ಹಾಕೋತಾ ಇದ್ದೀರಾ?
ಮೆಣ್ ಹಾಂ ಮೆಣಸಿನ್ಕಾಯಿ ಹುರಿಸ್ಕೊಂಡು.
ಎಣ್ಣೆ ಹಾಕ್ತಾ ಇದ್ದೀರಾ?
ಹ್ಞೂ ಒಂದು ಸ್ವಲ್ಪ ಎಣ್ಣೆ.
ಹ್ಮ್ ಘಾಟ್ ಬರಲ್ಲ ಅಂತ.
ಹ್ಞೂ ಘಾಟ್ ಮೆಣಸಿನ್ಕಾಯಿ ಹುರಿದಾಗಿದೆ, ತೆಗಿತಾ ಇದ್ದೀನಿ.
ಹ್ಮ್
ನೆಕ್ಸ್ಟು ಅದೇ ಹುರ್ಗಡ್ಲೆ ಒಂದು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ.
ಹ್ಮ್
ಈಗ ಕರಿಬೇವು ಬಿಸಿ ಮಾಡ್ಕೊಳ್ಳೋಣ.
ಹ್ಮ್
ತೆಗಿತಾ ಇದ್ದೀನಿ.
ಹಾಂ.
ಇವಾಗ ಕೊಬ್ಬರಿ ಒಂದು ಸ್ವಲ್ಪ ಬಿಸಿ ಮಾಡೋಣ.
ಹ್ಞೂ. ಕೊಬ್ಬರಿ ಒಂದು ಹೋಳು ತೊಗೊಂಡಿದ್ದೀರಾ ಅಲ್ವಾ?
ಹ್ಞೂ, ಒಂದೋಳು ಬಿಸಿ ಇರುತ್ತಲ್ಲ, ಇದು ಹಂಗೆ ಬಿಸಿ ಆಗುತ್ತೆ.
ಹ್ಞೂ.
ಹಂಗೆ ಕಾಲು ಬಾಣಲೆಗೆ.
ಹ್ಞೂ, ಬೆಳ್ಳುಳ್ಳಿ.
ಹಾಂ, ಬೆಳ್ಳುಳ್ಳಿ ತೆಗಿತಾ ಇದ್ದೀನಿ.
ಹ್ಞೂ.
ಇವಾಗ ಸ್ವಲ್ಪ ತಣ್ಣಗಾಗಲಿ.
ಹ್ಞೂ.
ಫಸ್ಟು ಇದನ್ನು ಅಗಸೆ ಬೀಜ ಮತ್ತು ಮೆಣಸಿನ್ಕಾಯಿ ಪುಡಿ ಮಾಡಿಬಿಟ್ಟು ಎತ್ತಿಟ್ಕೊಂಡು ಆಮೇಲೆ ಇದೆಲ್ಲ ಪುಡಿ ಮಾಡ್ಕೊಳ್ಳೋದು.
ಹ್ಞೂ. ಹ್ಞೂ. ಹ್ಞೂ.
ಆಮೇಲೆ ಲಾಸ್ಟಲ್ಲಿ ಎರಡು ಮಿಕ್ಸ್ ಮಾಡಿ ಒಂದ್ಸರಿ ಪುಡಿ ಮಾಡ್ಕೊಂಡು ಉಪ್ಪು ಬೆಲ್ಲ ಎಲ್ಲ ಹಾಕಿ ಟೇಸ್ಟ್ ನೋಡಿ ಯಾವ್ದು ಕಡಿಮೆ ಅನಿಸುತ್ತೆ ಇನ್ನೊಂದು ಸ್ವಲ್ಪ ಸೇರ್ಸ ಸೇರಿಸಿದ್ರೆ ಆಯಿತು.
ಹ್ಞೂ. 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 ಹ್ಞೂ, ಸರಿ, ಸ್ವಲ್ಪ ಆರಕ್ಕೆ ಬಿಡೋಣ ಅಲ್ವಾ?
ಹಾಂ, ತಣ್ಣಗಾಗಲಿ. ತಣ್ಣಗಾಗಿದೆ.
ಹ್ಞೂ.
ಮೆಣಸಿನ್ಕಾಯಿ ಮತ್ತು ಇದು ಅಗಸೆ ಬೀಜ ಹಾಕಿ ಫಸ್ಟು ಪುಡಿ ಮಾಡ್ಕೊಂಬಿಡೋಣ.
ಹ್ಞೂ. ಹ್ಞೂ, ಸ್ವಲ್ಪ ಸ್ವಲ್ಪ ತರಿಯಾಗಿ ಪುಡಿ ಮಾಡ್ಕೋತೀರಾ?
ಹ್ಞೂ
ಹ್ಞೂ. ಹ್ಞೂ, ಇಷ್ಟು ತರಿ ಆದರೆ ಸಾಕಾ?
ಹ್ಞೂ, ಅಷ್ಟು ತರಿ ಆದರೆ ಸಾಕು.
ಹ್ಞೂ. ಕೊಬ್ಬರಿ ಹಾಕೋತಾ ಇದ್ದೀರಾ?
ಹಾಂ.
ಹುರ್ಗಡ್ಲೆ ಮತ್ತು ಕರಿಬೇವು ಕೊಬ್ಬರಿ ಜೊತೆನೇ ಹಾಕ್ಕೊಂಬಿಡೋದಾ?
ಹ್ಞೂ ಹ್ಞೂ, ಕೊಬ್ಬರಿ ಜೊತೆನೇ ಹಾಕ್ಬೋದು.
ಮಿಕ್ಸ್ ಮಾಡಿರೋದೆಲ್ಲ ಈಗ ಮಿಕ್ಸಿಗೆ ಹಾಕೊಂಡ್ರತ್ತೆ?
ಹಾಂ, ಮಿಕ್ಸಿಗೆ ಹಾಕೊಂಡಿದ್ದೀನಿ. ಟೇಸ್ಟ್ ಎಲ್ಲ ಕರೆಕ್ಟಾಗಿದೆ.
ಹ್ಞೂ.
ಒಂದು ರೌಂಡು ತಿರ್ಗಿಸ್ಬಿಡೋಣ, ಒಂದು ಕಳತೆ ಎಲ್ಲ.
Okay okay.